ನಮಸ್ಕಾರ, ನಾನು ವೈದ್ಯ ಎಲ್ದೋಸ್ಕೇಟಿ ಮಾತಾಡ್ತಾ ಇದ್ದೀನಿ, ನಾಡಿ ಪಾರಂಪರಿಕ ಆಯುರ್ವೇದ, Kengeri, Bengaluru ಇನಿಂದ. ನಿಮಗೆಲ್ಲರಿಗೂ Be Happy GOLD ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಇವತ್ತು ನಾನು nasal polyps ಬಗ್ಗೆ ಮಾತಾಡ್ತೀನಿ. ಮೂಗ್ನಲ್ಲಿ ದಸೆ ಬರೋದು ಅಥವಾ ಮೂಗ್ನಲ್ಲಿ ದುರ್ಮಾಂಸ ಬರೋದು ಅಂತ ಹೇಳ್ತಾರೆ ತುಂಬ ಜನ ಮಕ್ಕಳಿಗೆ. ಇತ್ತೀಚೆಗಂತೂ ಬೆಂಗಳೂರಿನಲ್ಲಿ ನಾನು ನೋಡಿದ ಹಾಗೆ ನನ್ನ ಅನುಭವದ ಪ್ರಕಾರ 10 ಜನ ಮಕ್ಕಳಿಗೆ 7ರಿಂದ 8 ಜನ ಮಕ್ಕಳಿಗೂ nasal polyps ಇದೆ. ಇವತ್ತು ತುಂಬ ಜನ ಮಕ್ಕಳು ಬೆಳಗ್ಗೆ ಎದ್ದಾಗ ಸ್ನೀಸಿಂಗ್ ಮಾಡ್ತಾರೆ, ರನ್ನಿಂಗ್ ನೋಸ್ ಅಂದರೆ ಶೀತದ ಥರ, ನೆಗಡಿ ಥರ ಮೂಗಲ್ಲಿ ಇಳಿತಾನೆ ಇರುತ್ತೆ. ಅಗೇನ್ ಇದು ಮಕ್ಕಳಿಗೆ ಮಾತ್ರ ಅಲ್ಲ, ಈಗ ದೊಡ್ಡವರಿಗೂ ಕೂಡ ತುಂಬ 40 ವರ್ಷ, 45 ವರ್ಷ, 35 ವರ್ಷ ಎಲ್ಲ ವಯೋಮಾನದ ಜನರಿಗೂ ಇವತ್ತು nasal polyps ನಗರ ಪ್ರದೇಶದಲ್ಲಿ ಕಾಡ್ತಾ ಇದೆ. ಇದಕ್ಕೆ ಮುಖ್ಯವಾದ ಕಾರಣ ಏನಂತಂದ್ರೆ ಒಂದು ಡಸ್ಟು, ಮತ್ತೆ ನೀವು ಬಿಸಿಲಿಗೆ ಮೈ ಒಡೆದೇ ಇರೋದು. ತುಂಬ ಜನ ಬಿಸಿಲಿಗೆ ಹೋಗೋದೇ ಇಲ್ಲ. ಬೆಳಗ್ಗೆ ಹೋಗ್ತೀರಿ, ಬಸ್ ಹತ್ತೀರಿ, ಡ್ಯೂಟಿಗೆ ಹೋಗ್ತೀರಿ, ಅಗೇನ್ ಆಫೀಸಲ್ಲಿ ಇಂಡೋರಲ್ಲೇ ಇರ್ತೀರಿ, ಮನೆಯೊಳಗೆ ಇಂಡೋರಲ್ಲೇ ಇರ್ತೀರಿ. ಇದೊಂದು ಕಾರಣ. ಇನ್ನೊಂದು ಇತ್ತೀಚಿನ ಪೊಲ್ಯೂಷನ್, ವಾಯು ಮಾಲಿನ್ಯದಿಂದ ಆದಂಥ ಇಂಥ ಪ್ರತಿ ದಿನದಿಂದ ದಿನಕ್ಕೆ ಡಸ್ಟ್, ವಾಯು ಮಾಲಿನ್ಯ ಜಾಸ್ತಿ ಆಗ್ತಿರೋದ್ರಿಂದ, ಡಸ್ಟ್ ಜಾಸ್ತಿ ಆಗ್ತಿರೋದ್ರಿಂದ ಡಸ್ಟ್ ಹೋಗ್ಬಿಟ್ಟು ನಿಮ್ಮ ಮೂಗಿನ ಇನ್ಸೈಡ್ ಏನಿದೆ, ಈ ಇನ್ಸೈಡಲ್ಲಿ ಈ ಜಾಗದಲ್ಲಿ ಕಲೆಕ್ಟ್ ಆಗ್ತಾ ಹೋಗುತ್ತೆ. ಕಲೆಕ್ಟ್ ಆಗ್ತಾ ಕಲೆಕ್ಟ್ ಆಗ್ತಾ ಕಲೆಕ್ಟ್ ಆಗ್ತಾ ಅಲ್ಲಿ ಒಂದು ಇನ್ಫೆಕ್ಷನ್ ಥರ ಆಗಿ polyps ಅಂದರೆ ಮಧ್ಯದ ಗೋಡೆ, ಮೂಗಿನ ಮಧ್ಯದ ಗೋಡೆ ಊದ್ಕೊಂಡು ಆಚೆಗೆ ಬರುತ್ತೆ. ಇದನ್ನ ಅಲೋಪತಿಕ್ ಟರ್ಮ್ಸ್ ಅಲ್ಲಿ nasal polyps ಅಂತ ಕರೀತಾರೆ. ಇದು ಮಾಂಸ ಬೆಳೆದಿದೆ, ಆಪರೇಟ್ ಮಾಡ್ತಾರೆ. ಆಕ್ಚುಲಿ ಹೇಳೋದಾದ್ರೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಅಲ್ಲಿ ಮಾಂಸ ಬೆಳೆಯೋದಿಲ್ಲ ಆಕ್ಚುಲಿ. ಅದು ಊದಿ ಮಧ್ಯದ ಗೋಡೆ ಆಗಿರ್ಬೋದು ಅಥವಾ ಎರಡು ಬದಿಯ ಗೋಡೆ ಆಗಿರ್ಬೋದು, ಮೂಗೊಳಗಡೆ ಆ ಗೋಡೆ ಊದ್ಕೊಂಡು ಆಚೆ ಬರುತ್ತೆ, ಬೆಳೆಯಲ್ಲ, ಯಾವ ಕಾರಣಕ್ಕೂ ಅಲ್ಲಿ ಬೆಳೆಯೋದಿಲ್ಲ, ಊದ್ಕೊಂಡು ಆಚೆ ಬಂದಿರುತ್ತೆ. ಅದನ್ನ ನೀವು ಮನೆಯಲ್ಲಿ ಇನಿಷಿಯಲಿ ಇದು ತುಂಬಾ ಜನಕ್ಕೆ ಗೊತ್ತೇ ಇಲ್ಲ. ನೀವು ಸುಮ್ಮನೆ ರನ್ನಿಂಗ್ ನೋಸ್ ಬರ್ತಾ ಇರುತ್ತೆ ಮಕ್ಕಳಿಗೆ, ಸ್ನೀಸಿಂಗ್ ಮಾಡ್ತಾನೆ ಇರ್ತಾರೆ. ನೀವು ಮೂಗೊಳಗಡೆ ಏನಾಗಿದೆ ಅಂತ ಯಾರು ಟಾರ್ಚ್ ಬಿಟ್ಟು ನಿಮ್ಮ ಪೇರೆಂಟ್ಸ್ ನೋಡೋದಿಲ್ಲ. ಮಸ್ಟ್ ಅಂಡ್ should ಪ್ರತಿಯೊಬ್ಬ ಪೇರೆಂಟ್ಸ್ ಕೂಡ ನಿಮ್ಮ ಮಕ್ಕಳಿಗೆ ಆಗಿರ್ಬೋದು, ದೊಡ್ಡವರಿಗೆ ಯಾರಿಗೆ ಆಗಿರ್ಬೋದು, ಅವಾಗವಾಗ ಸೀನ್ತಾ ಇದ್ದಾರೆ, ಡಸ್ಟಿಗೆ ಹೋಗಿದ ತಕ್ಷಣ ಸೀನ್ತಾ ಇದ್ದಾರೆ, ಅಥವಾ ಒಂದು ಬಟ್ಟೆ ಕೊಡುವುದ್ರೆ ಅಥವಾ ಒಂದು ಬೆಡ್ ಕ್ಲೀನ್ ಮಾಡ್ತಿದ್ರೆ ನಿಮ್ಗೆ ಆ ಡಸ್ಟಿಗೆ ಸ್ನೀಸಿಂಗ್ ಬರ್ತಾ ಇರುತ್ತೆ. ಹಳೆ ಬಟ್ಟೆ, ನೀವು ಯಾವುದೇ ಮುಟ್ದೇ ಇರುವಂಥ ಹಳೆ ಬಟ್ಟೆ ಏನೋ ಒಂದು ಮುಟ್ಟು ತೆಗಿಯಕ್ಕೆ ಹೋಗ್ತೀರಿ, ಅದು ಜಸ್ಟ್ ಟಚ್ ಮಾಡಿದ ತಕ್ಷಣನೇ ಆ ಡಸ್ಟಿಗೆ ಸ್ನೀಸಿಂಗ್ ಸ್ಟಾರ್ಟ್ ಆಗುತ್ತೆ. ಇಂಥದ್ದು ಯಾವ್ದಾದ್ರು ಸಿಂಪ್ಟಮ್ಸ್ ನಿಮಗೆ ಕಾಣ್ತಿದೆ ಅಂದರೆ ಇಮ್ಮಿಡಿಯೇಟ್ ನೀವು ಅವರಿಗೆ ಒಂದು ಟಾರ್ಚ್ ಬಿಟ್ಟು ಅವ್ರ ಮೂಗೊಳಗೆ ಚೆಕ್ ಮಾಡಿ. ಮೂಗೊಳಗೆ ಕೆಂಪಿಗೆ ಊದ್ಕೊಂಡು ಬಂದಿರುತ್ತೆ. ನಾರ್ಮಲ್ ಮೂಗಿನ ಒಳ್ಳೆ ಏನಿರುತ್ತೆ, ಮೂಗಿನ ಹೋಲು ಅದು ಚಿಕ್ಕದಾಗಿರುತ್ತೆ, ತುಂಬ ಕಿರಿದಾಗಿರುತ್ತೆ, ಮುಚ್ಚೋಗಿರುತ್ತೆ. ಆಲ್ಮೋಸ್ಟ್ ಕೆಲವ್ರ ಮೂಗಂತೂ ಮುಚ್ಚೋಗಿರುತ್ತೆ. ಮುಚ್ಚೋಗಿದ್ರು ಕೂಡ ಅವ್ರ ಗಮನಕ್ಕೆ ಬಂದಿರೋದಿಲ್ಲ. ನನ್ನ ಮೂಗು ಇರೋದೇ ಹೀಗೆ, ನಾನು ಉಸಿರಾಡೋದೇ ಹೀಗೆ, ನನಗೆ ಫಸ್ಟಿಂದನೂ ಹೀಗೆ ಇರೋದು ಅಂತ ಅಂದ್ಕೊಂಡಿರ್ತಾರೆ. ಖಂಡಿತ ಹಾಗಿರೋದಿಲ್ಲ. ಪ್ರತಿಯೊಬ್ಬರು ಪರ್ಟಿಕ್ಯುಲರ್ ಮಕ್ಕಳಿಗೆ ಅವ್ರ ಪೇರೆಂಟ್ಸ್ ಇದನ್ನು ಚೆಕ್ ಮಾಡಲೇಬೇಕು. ಆ ಥರ ಏನಾದ್ರು ಇದ್ದರೆ ಒಂದು ಹನಿ ಯಾವತ್ತಾರು ಬೆಳಗ್ಗೆ 5, 5:30 ಟೈಮ್ನಲ್ಲಿ ಒಂದನಿ ತುಂಬೆ ರಸ, ತುಂಬೆ ಗಿಡದ ತುಂಬೆ ರಸ ಮೂಗಿಗೆ ಬಿಡ್ತಾ ಹೋದ್ರೂ ನಿಮಗೆ ಕಡಿಮೆ ಆಗುತ್ತೆ. ಅದು ಬಿಡೋಕ್ಕಾಗಿಲ್ಲ ಅಂದರೆ ಶುದ್ಧ ದೇಸಿ ಆಕಳ ತುಪ್ಪ ರಾತ್ರಿ ಮಲಗುವಾಗ ಒಂದನಿ ಅಥವಾ ಎರಡನಿ ನಿಮ್ಮ ಮೂಗಿಗೆ ಬಿಡ್ತಾ ಹೋದ್ರೂ ಕೂಡ ಕಡಿಮೆ ಆಗುತ್ತೆ. ಅದಕ್ಕೂ ಆಗಿಲ್ಲ ಅಂತಂದ್ರೆ ಕುಪ್ಪೆ ಗಿಡ ಅಂತ ಬರುತ್ತೆ, ನಾನು ಡಿಸ್ಪ್ಲೇಯಲ್ಲಿ ಹಾಕ್ತೀನಿ, ಅದನ್ನ ನೋಡಿ. ಕುಪ್ಪೆ ಗಿಡ ಅಂತ ಬರುತ್ತೆ. ಕುಪ್ಪೆ ಗಿಡದ ಎಲೆ ಒಂದು 3-4 ಎಲೆ ರಾತ್ರಿ ಬಿಸಿನೀರನ್ನ ಹಾಕಿಟ್ಟು ಬೆಳಗ್ಗೆ ಎದ್ದಿದ ತಕ್ಷಣ ಕುಡಿದ್ರೂ ಆಗುತ್ತೆ. ಅಥವಾ ಕುಪ್ಪೆ ಎಲೆನ ಸ್ಕ್ವೀಸ್ ಮಾಡಿಬಿಟ್ಟು ಅದನ್ನ ಸ್ಮ್ಯಾಶ್ ಮಾಡಿಬಿಟ್ಟು ಅದ್ರದ್ದು ಒಂದೊಂದು ಸ್ಪೂನ್ ರಸ ದಿನ ಬೆಳಗ್ಗೆ ಕುಡಿತಾ ಹೋದ್ರೂ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಇದು ಯಾವುದು ನಿಮಗೆ ಮಾಡೋಕ್ಕಾಗಿಲ್ಲ ಅಂತಂದರೆ ನನ್ನ ಹತ್ರ ಒಂದು ಪ್ರಾಡಕ್ಟ್ ಇದೆ, ಇದೊಂದು 25 ml ಏನೋ ಬರುತ್ತೆ. ಈ ಪ್ರಾಡಕ್ಟ್ ದಿನ ಬಿಟ್ಟು ದಿನ ಒಂದೊಂದು ಡ್ರಾಪ್, ಮಕ್ಕಳಿಗಾದ್ರೆ ಒಂದೇ ಡ್ರಾಪ್ ಹಾಕಿದ್ರೆ ಸಾಕು, ದೊಡ್ಡವರಿಗಾದ್ರೆ 2 ಡ್ರಾಪ್. ಇವತ್ತು ಎಡಮೂಗಿಗೆ 2 ಡ್ರಾಪ್ ಹಾಕಿದ್ರೆ ದೊಡ್ಡವರು, ನಾಳೆ ಬಲಮೂಗಿಗೆ 2 ಡ್ರಾಪ್. ಯಾವ ಬದಿಯಲ್ಲಿ ಪ್ರಾಬ್ಲಮ್ ಇದೆ ಆ ಕಡೆ ಮೂಗಿಗೆ ಮಾತ್ರ ಹಾಕಿದ್ರೆ ಸಾಕು, 2 ಡ್ರಾಪು. ಇವತ್ತು ಹಾಕಿದ್ರೆ ನಾಳೆ ಹಾಕೋದು ಬೇಡ, ನಾಳೆದು ಹಾಕಬೇಕು. ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಿದ್ಮೇಲೆ 2 ದಿವಸ ಬಿಟ್ಟು ಒಮ್ಮೆ ಹಾಕಬೇಕು. ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ವಾರ 10 ದಿವಸದಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಅವಾಗ 3 ದಿವಸಕ್ಕೋ ವಾರದಲ್ಲಿ 2 ಸರಿ, ಆಮೇಲೆ 15 ದಿವಸಕ್ಕೆ ಒಂದ್ಸರಿ ಈ ಥರ ಆಗ್ತಾ ಹೋದ್ರೆ ಸಾಕು, ಕಂಪ್ಲೀಟಾಗಿ nasal polyps ಅಥವಾ ಮೂಗಿನಲ್ಲಿರುವಂಥ ದುರ್ಮಾಂಸ ಡ್ರೈ ಆಗಿ ಡ್ರೈ ಆಗಿ ಡ್ರೈ ಆಗಿ ಊದ್ಕೊಂಡ್ ಬಂದರೆ ಫುಲ್ಲು ಡ್ರೈ ಆಗಿ ನಾರ್ಮಲ್ ಸ್ಥಿತಿಗೆ ಹೋಗುತ್ತೆ. ಆ್ಯಕ್ಚುಲಿ ಅಲ್ಲಿ ದುರ್ಮಾಂಸ ಅಂತ ಏನು ಬೆಳೆಯಲ್ಲ, ಊದ್ಕೊಂಡು ಬಂದಿರುತ್ತೆ, ಅದು ತನ್ನ ಸ್ವಸ್ಥಾನಕ್ಕೆ ಹೋಗಿ ಅದು ಕಂಪ್ಲೀಟಾಗಿ ರಿಕವರಿ ಆಗುತ್ತೆ. ಅಕಸ್ಮಾತ್ತಾಗಿ ನಿಮಗೆ ಈ ಥರ nasal polypsಗಳು ನೀವು ತುಂಬ ಜನ ನೋಡಿರಲ್ಲ, ಅಕಸ್ಮಾತ್ ಕಂಡಾಗ ನಿಮಗೆ ಇಮಿಡಿಯೇಟ್ ಆಗಿ ಯಾವ್ದಾದ್ರು ಒಳ್ಳೆ ಆಯುರ್ವೇದ ವೈದ್ಯರನ್ನ ಕಾಣಿ, ಪರಿಣಿತರನ್ನ ಕಾಣಿ. ಎಲ್ಲೂ ನಿಮಗೆ ಸೆಟ್ ಆಗ್ತಿಲ್ಲ, ಸರಿ ಹೋಗಲ್ಲ ಅಂತಂದರೆ ನನ್ನ ವಾಟ್ಸಪ್ ನಂಬರ್ನ ನಾನೀಗ ತೋರಿಸ್ತೀನಿ. ಆ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ವಿಳಾಸ, ನಿಮ್ಮ ಮೊಬೈಲ್ ನಂಬರು, ನಿಮ್ಮ ಪಿನ್ ಕೋಡನ್ನು ನೀವು ವಾಟ್ಸಪ್ ಮಾಡಿದ್ರೆ ನಾನು ನಿಮಗೆ ಆ ಪ್ರಾಡಕ್ಟನ್ನು ಕಳಿಸ್ಕೊಡುವಂಥ ವ್ಯವಸ್ಥೆ ಮಾಡ್ತೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನಮ್ಮದು ಕೂಡ ಒಂದು ಚಾನಲ್ ಇದೆ, ನಾಡಿ ಪಾರಂಪರಿಕ ಆಯುರ್ವೇದ ಅಂತ. ಅಲ್ಲೂ ಕೂಡ ನೀವು ಯೂಟ್ಯೂಬಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಅಲ್ಲೂ ಕೂಡ ನೀವು ನಮ್ಮ ವಿಡಿಯೋಗಳನ್ನ ನೋಡ್ಬೋದು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಬೋದು. ನಮಸ್ಕಾರ, ಧನ್ಯವಾದ.